ನನ್ನ ಮಗಳು ಕೇಳಿದ್ಲು, ಅಮ್ಮ ದುಬೈಗೆ ಯಾಕೆ ಹೋಗ್ತಿದ್ದಿ, ಅದೇ ಕೊರಮ ಸಿನಿಮಾ ಅಲ್ಲಿ ತೋರಿಸ್ತಾರಂತೆ ಅಂತ. ಅಲ್ಲ, ಕೊರಮದಲ್ಲಿ ನೀನು ಆ್ಯಕ್ಟ್ ಮಾಡಿದ್ಯಾ? ಇಲ್ಲ. ಮತ್ತೆಂತ ಅದು ಮಂಗಳೂರಲ್ಲಿ ಬಂದಾಗ ನಿಂಗೆ ಹೋಗ್ಲಿಕ್ಕೆ ಪುರ್ಸೊತ್ತಾಗ್ಲಿಲ್ಲ, ಈಗ ದುಬೈ ದುಬೈಗೆ ಹೋಗಿ ನೋಡುದಾ ಅಂತ ನನಗೆ ತಮಾಷೆ ಮಾಡಿದ್ಲು. ಅದಕ್ಕೆ ಒಂದು ಯೋಗ್ಯತೆ ಇರಬೇಕು, ಒಂದು ಯೋಗ ಇರಬೇಕು ಅಂತ. ಈ ಸುಯೋಗ ಒದಗಿಸಿದವರು ಈಶ್ವರದಾಸ್ ಶೆಟ್ಟಿ ಸರ್ ಮತ್ತು ಶಿವದತ್ ಸರ್, ಮಾಧವ್ ಸರ್. ಮೊತ್ತ ಮೊದಲಿಗೆ ಈ ಸುಯ್ ಸುಯೋಗಕ್ಕೆ ನಾನು ಪೂರಕ ಧನ್ಯವಾದ ಹೇಳ್ತಾ ಇದ್ದೇನೆ. ಯಾವುದೇ ಒಂದು ಸಿನಿಮಾ ಕ್ಷೇತ್ರ ಆಗಲಿ, ಅದರಲ್ಲಿ ಒಂದು ವೈವಿಧ್ಯಮಯ ಕತೆಗಳಿರಬೇಕು. ಒಂದೇ ರೀತಿಯ ಕತೆಗಳು ಬರ್ತಾ ಹೋದರೂ ಆಗುವುದಿಲ್ಲ. ತುಳು ಸಿನಿಮಾ ಅಂತ ಬಂದಾಗ ನಾವು ಹಾಸ್ಯಮಯ ಚಿತ್ರಗಳಲ್ಲಿ ಮಿಂಚುತ್ತಾ ಇರ್ತವೆ. ಅನೇಕ ಹಾಸ್ಯಮಯ ಚಿತ್ರಗಳನ್ನು ತುಳು ಭಾಷೆಯಲ್ಲಿ ನಾವು ಈಗಾಗಲೇ ನೋಡಿದ್ದೇವೆ. ಅದರಲ್ಲಿ ಅದೆಲ್ಲದಕ್ಕಿಂತ ವಿಭಿನ್ನವಾಗಿ ಒಂದು ಅಪರೂಪದ ಒಂದು ಕಲಾತ್ಮಕ ಸಿನಿಮಾ ಕೊರಮವನ್ನು ನಿರ್ದೇಶಿಸಿದ ನಿರ್ದೇಶಿಸಿದ ಶಿವಧ್ವಜ್ ಸರಿಗೆ ನನ್ನ ಪೂರ್ವಕ ಅಭಿನಂದನೆ ಹೇಳ್ತಾ ಇದ್ದೇನೆ. ಯಾಕಂದರೆ ಇಂಥ ಸಿನಿಮಾಗಳು ತುಳು ನಾಡಿನಲ್ಲಿ ಬರಲೇಬೇಕಾದದ್ದು. ಒಳ್ಳೆಯ ಕೆಲಸ ಸರ್. ಅಲ್ಲದೆ ನನ್ನ ಅಕ್ಕ ಇಲ್ಲಿ ಕುವೈಟಲ್ಲಿ ಇರುದು. ಸೊ ಒಂದು ವಿದೇಶದಲ್ಲಿ ಇರುವವಳ ಮನಸ್ಥಿತಿ ಹೇಗೆ ಅಂತ ನಾನು ಸುಮಾರು ಅರ್ಥ ಮಾಡ್ಕೊಂಡಿದ್ದೇನೆ ಅವಳ ಮೂಲಕ. ಊರಿನಲ್ಲಿರುವವ್ರಿಗಿಂತ ಜಾಸ್ತಿ ವಿದೇಶದಲ್ಲಿರುವವರು ನಮ್ಮ ಊರು, ನಮ್ಮ ಬೇರು, ನಮ್ಮ ಭಾಷೆ, ನಮ್ಮ ಕನ್ನಡ, ನಮ್ಮ ತುಳು, ನಮ್ಮ ಸಂಸ್ಕೃತಿ ಅಂತ ತುಂಬ ಅಟ್ಯಾಚ್ಮೆಂಟ್ ತೋರಿಸ್ತಾ ಇರ್ತಾರೆ. ಹಾಗಾಗಿ ಇಂಥ ಒಂದು ತುಳು ಸಂಸ್ಕೃತಿಯನ್ನು, ಜೀವನ ಶೈಲಿಯನ್ನು, ಮನುಷ್ಯ ಸಂಬಂಧವನ್ನು ಹೇಳುವಂತಹ ಇಂಥ ಸಿನಿಮಾಗಳಿಗೆ ವಿದೇಶದಲ್ಲಿ ಸಾಕಷ್ಟು ರೀತಿಯಲ್ಲಿ ಏನು ಪ್ರೋತ್ಸಾಹ ಸಿಗ್ತಾ ಇದೆ. ಈಗಾಗಲೇ ಸರ್ ತೋರಿಸ್ತಾ ಇದ್ದು, ಕೆನಡಾ ಟೊರೆಂಟೋದಲ್ಲಿ ಕೂಡ ಅತ್ಯದ್ಭುತವಾದ ಪ್ರದರ್ಶನ, ಕೆನಡಾದಲ್ಲಿ ಪ್ರದರ್ಶನ ನೀಡಿ ಅಲ್ಲಿ ಎಲ್ಲರೂ ಕೂಡ ಸಿನಿಮಾ ಎಷ್ಟು ಚೆನ್ನಾಗಿದೆ ಅಂತ ಹೇಳಿ ಬಂದು ಹೊಗಳ್ತಾ ಇರೋದನ್ನ ಈಗಷ್ಟೇ ಸರ್ ತೋರಿಸ್ತಾ ಇದ್ರು. ನಾನು ಮಂಗಳೂರಲ್ಲಿ ನೋಡೋದಕ್ಕೆ ಕ್ಷಮೆ ಇರಲಿ, ಈಗ ದುಬೈಯಲ್ಲಿ ನೋಡೋ ಅವಕಾಶ ನನಗೆ ಸಿಕ್ಕಿದೆ. ಹಾಗಾಗಿ ನಿಮ್ಮೆಲ್ಲರ ಜೊತೆ ಸಿನಿಮಾವನ್ನು ನಾನು ಕೂಡ ನೋಡಲಿಕ್ಕೆ ತುಂಬಾ ಕುತೂಹಲದಿಂದ ಕಾಯ್ತಾ ಇದ್ದೇನೆ. ಧನ್ಯವಾದಗಳು.
ನೀವು ಇಲ್ಲಿ ಕೂತು ನೋಡೋದಕ್ಕಿಂತ ಹಿಂದೆ ಕೂತು ನೋಡೋದು ಒಳ್ಳೇದು, ಯಾಕಂದ್ರೆ ನಿಮ್ಮ ತಲೆ ಅಡ್ಡ ಆಗ್ತದೆ.
ಹಿಂಗಾಗ್ತದೆ.
Thank.